Hi friends, welcome back to my YouTube channel. ಎಲ್ಲರಿಗೂ ಮಸ್ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅನ್ನೋದು ಮುಂಚೆಯಿಂದನೂ ಬಂದುಬಿಟ್ಟಿದೆ ಈ ಹಬ್ಬದಲ್ಲಿ. ಸಂಕ್ರಾಂತಿ ಹಬ್ಬ ಅಂದರೆ ಆ ಮಾತು ನೆನಪಾಗುತ್ತೆ. ಬೆಳಗ್ಗೆನೇ ಹೊರಟು ಅಮ್ಮನ ಮನೇಲಿದ್ದೋ ಆಲ್ರೆಡಿ ನಾವು. ನಾನು ಆರು ಗಂಟೆ ಐದೂವರೆ ಆಗಿತ್ತು ಎದ್ದು ನಾನು ಪೂಜೆಗೆಲ್ಲ ರೆಡಿ ಮಾಡಬೇಕಿತ್ತು. ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳಿ ನಾನೇ ಸ್ವಲ್ಪ ಬೇಗ ಎದ್ದೆ. ನಿನ್ನೆ ಐಬ್ರೋ ಮಾಡಿಸ್ಕೊಂಡು ಬಂದಿದ್ದೆ. ತುಂಬ ದಿನದಿಂದ ನೋಡ್ತಾ ಇದ್ದೆ, ಐಬ್ರೋ ಮಾಡ್ಸೋಕ್ಕೆ ಆಗ್ತಿರ್ಲಿಲ್ಲ. ಇಲ್ಲ ಗ್ಯಾಪ್ ಜಾಸ್ತಿ ಕೊಡ್ತಾರೆ, ಇಲ್ಲ ಸಣ್ಣ ಮಾಡ್ತಾರೆ, ದಪ್ಪ ಮಾಡ್ತಾರೆ. ಹಾಗಾಗಿ ನಾನು ಬೇರೆ ಕಡೆ ಎಲ್ಲೂ ಮಾಡಿಸಲ್ಲ. ಇನ್ನು ನನ್ನ ಮಗಳು ಮಲ್ಕೊಂಡಿದ್ಲು, ಹಾಗಾಗಿ ಕೆಲಸ ಮುಗಿಸ್ಕೊಂಡು ಅವಳಿಗೆ ಸ್ನಾನ ಮಾಡಿಸಿ ಅವಳಿಗೆ ರೆಡಿ ಮಾಡಿ, ನಮ್ಮ ಭಾವಂದು ಇವತ್ತೇ ಇಡ್ಮುಡಿ ಇತ್ತು ಅಯ್ಯಪ್ಪ ಸ್ವಾಮಿದು, ಹಾಗಾಗಿ ಅಲ್ಲಿ ಹೊರಟು. ನಮ್ಮಪ್ಪ ಹಾಯ್ ಅಂತಿದ್ದಾರೆ, ನನ್ನ ಮಗಳಿಗೆ ತೋರಿಸ್ತಿದ್ದಾಳೆ ಹಾಯ್ ಅಂತ ಹೇಳು ಅಂತ ಹೇಳ್ಕೊಡ್ತಿದ್ದಾರೆ. ನಾನೇನು ಹೊಸ ಡ್ರೆಸ್ ತೊಗೊಂಡಿಲ್ಲ, ಸಿಕ್ಕಾಪಟ್ಟೆ ಇದ್ದಾವೆ ಡ್ರೆಸ್, ನಾನು ಯಾವುದೂ ಹಾಕ್ಕೊಂಡಿರಲಿಲ್ಲ. ಇದನ್ನೇ ಡ್ರೆಸ್ ತೊಗೊಂಬಂದಿದ್ದೆ, ಕಂಫರ್ಟಬಲ್ ಇತ್ತು. ಹಾಗಾಗಿ ಟ್ರೆಡಿಷ್ನಲಾಗಿ ಚೆನ್ನಾಗಿರುತ್ತೆ, ನಾವು ದೇವಸ್ಥಾನಕ್ಕೆ ಹೋಗ್ತಿರೋದಲ್ವ, ಹಾಗಾಗಿ ನಾನೇನು ರೆಡಿ ಎಲ್ಲ ಏನಾಗಿಲ್ಲ, ಸಿಂಪಲಾಗಿ ಜಡೆ ಹಾಕ್ಕೊಂಡಿದ್ದೆ ಅಷ್ಟೇ. ಹೋಗ್ಬೇಕಾದ್ರೆ ಹೂವು ತೊಗೊಂಡು ಮುಟ್ಕೊಂಡು ಹೋಗೋಣ ಅಂತ ಹೇಳಿ ಮನೆಯಿಂದ ಹೊರಟು. ನನ್ನ ಮಗಳಿಗೆ ಹೊಸ ತೊಗೊಂಬಂದಿದ್ದು, ಹಸ್ಬೆಂಡು ಅಷ್ಟೇ ಹೊಸ ತೊಗೊಂಡಿರು. ನನಗೇನು ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ಏನು ತೊಗೊಳಕ್ಕಾಗಲಿಲ್ಲ. ನನಗೆ ಬಟ್ಟೆ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂದರೆ ಸ್ವಲ್ಪ ನಂಗೆ ಇಷ್ಟ ಇಲ್ಲ. ಹಾಗಾಗಿ ನಂಗೆ ಅವಶ್ಯಕತೆ ಇದ್ದರೆ ಅಷ್ಟೇ ನಾನು ತೊಗೊಳ್ಳೋದು, ಮೇಕಪ್ ಐಟಮ್ ಆಗಿರ್ಬೋದು, ಈ ಬಟ್ಟೆಗಳಾಗಿರ್ಬೋದು. ಹಾಗಾಗಿ ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಅವಳು ಅಂಬ ಅಂಬ ಅಂತಿದ್ದಾಳೆ, ನಮ್ಮ ಮನೆಯವರು ನಿಲ್ಲಿಸಿ ತೋರಿಸ್ತಾ ಇದ್ದಾರೆ. ಹಾಗೆಯೇ ನಂದೊಂದು ವೀಡಿಯೋ ಮಾಡಿದರು. ನಮ್ಮ ಮನೆಯಿಂದನೇ ಈ ದೇವಸ್ಥಾನ ಇರೋದು, ಹಾಗೆ ವೀಡಿಯೋ ಮಾಡಿದ್ದಾರೆ. ಚೆನ್ನಾಗಿತ್ತು. ನನಗೆ ಈ ಡ್ರೆಸ್ಸನ್ನು ಸಹ ಚೆನ್ನಾಗಿ ಕಾಣ್ತಿತ್ತು, ಸಿಂಪಲಾಗಿ ರೆಡಿಯಾಗಿದೆ ಅಷ್ಟೇ. ಹಾಗೆಯೇ ಟೂ ವೀಲರಲ್ಲಿ ನಾವು ಬಹಳ ದಿನಗಳೇ ಆಗಿತ್ತು ಬಂದು. ನಾವು ಟೂ ವೀಲರಲ್ಲಿ ನಮ್ಮದೇ ಗಾಡಿ ಇದು. ಅಂದರೆ ಈ ಗಾಡಿ ನೋಡಿದ್ರೆ ಏನೋ ಒಂಥರ ಖುಷಿ. ಎಂಟು ಒಂಬತ್ತು ವರ್ಷ ಆಯ್ತಂತೆ ನಮ್ಮ ಮನೆಯವ್ರು ಗಾಡಿ ತೊಗೊಂಡು, ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡಿದ್ದಿದ್ದು ಆವಾಗ. ಅವರು ದುಡಿಬೇಕಾದ್ರೆ ಫಸ್ಟ್ ಟೈಮ್ ವೆಹಿಕಲ್ ಅಂತ ಅದೇ ತೊಗೊಂಡಿದ್ದು. ಹಾಗೆ ನಮ್ಮ ಮನೆ ಹಿಂದೆ ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗಿದ್ದು. ಅಂದರೆ ಇದು ನಮ್ಮಮ್ಮವರ ತಮ್ಮನೇ ಪೂಜೆ ಮಾಡ್ತಾ ಇದ್ದಿದ್ದು. ಈಗ ಅವ್ರ ದೊಡ್ಡಪ್ಪನ ಮಗ ಏನೋ ಮಾಡ್ತಿದ್ದಾರೆ, ಅವರು ಮಾಮ ಆಗಬೇಕಂತೆ. ಅಪರೂಪಕ್ಕೆ ಯಾವಾಗನ ಬಂದರೆ ಹೋಗಿ ಬರ್ತೀನಿ. ಇದು ವಿಡಿಯೋ ಮಾಡಿರೋದೆಲ್ಲ ಹಸ್ಬೆಂಡೇ ವಿಡಿಯೋ ಮಾಡಿರೋದು, ಕೊಡು ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಅವರೇ ಮುಂದೆಯಿಂದ ಒಂದು ವಿಡಿಯೋ ತೊಗೊಂಡಿದ್ದಾರೆ. ನಾವು ಮನೆಯಲ್ಲೇ ತಿಂಡಿ ಆಗಿರೋದ್ರಿಂದ ನಾವಿಲ್ಲೇನು ಪ್ರಸಾದ ಈಸ್ಕೊಂಡಿಲ್ಲ. ಸ್ವಲ್ಪ ಒಬ್ಬರು ಈಸ್ಕೊಂಡು ಅದರಲ್ಲೇ ಸ್ವಲ್ಪ ಬಾಯಿ ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ನಾವು ಹಾಗೆ ಹೋದೋ. ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು ಈ ದೇವರು. ಜಾಡಳಮ್ಮ ಅಂತ ಇದಕ್ಕೆ ಹೆಸರು. ಹಾಗೆಯೇ ಅಲ್ಲಿ ಹಿಡ್ಮುಡಿ ಆಗ್ತಾಯಿತ್ತು. ನಿಜವಾಗ್ಲೂ ಮಕ್ಳನ್ನ ಕರ್ಕೊಂಡು ಎಲ್ಲೂ ಹೋಗಬಾರ್ದು ಅನಿಸುತ್ತೆ.
ಹಾಗೆ ನಮ್ಮ ಮನೇಲಿ ನಮ್ಮ ಮನೆಗೆ ಬರೋ ಅಂಥ ಒಂದು ಹೊಸ ಮೆಂಬರ್ ಅಂತಲೇ ಹೇಳ್ಬೋದು. ಈ ವೈಟ್ ಚೂಡಿದಾರ್ ಹಾಕಿದಾರಲ್ಲ ಇವರು, ಮುಂದಿನ ನೋಡೋಣ, ಮುಂದೆ ತೋರಿಸ್ತೀನಿ ನಾನು. ಹಾಗೆ ನನ್ನ ಮಗಳು ಮಲ್ಕೊಂಬಿಟ್ಲು ಹೋಗಿದ ತಕ್ಷಣ. ಅವಳು ಅಲ್ಲೇ ಸ್ವಲ್ಪ ಉಪ್ಪಿಟ್ಟು ಮತ್ತು ರವೆ ಇಡ್ಲಿ ತಿಂದಿದ್ಲು, ಅವಳು ಅಲ್ಲೇ ಹೋಗಿ ಮಲ್ಕೊಂಬಿಟ್ಲು. ನಮ್ಮ ಬಾವವ್ರದ್ದು ಅತ್ತೆ ನನ್ನ ತಮ್ಮ ಚೇತುದು ಇಡ್ಮುಡಿ ಎಲ್ಲ ಆಯಿತು. ನಾವು ಪ್ರಸಾದ ತಿಂದ್ಕೊಂಡು ರಿಟರ್ನ್ ಆದವು. ಕನ್ಯಾ ಸ್ವಾಮಿ ಸ್ವಾಮಿಗಳ್ದು ಫಸ್ಟ್ ಅಂತೆ ಆಗೋದು. ಈಗ ನಮ್ಮ ಬಾವಂದು ಏನು ಎರಡನೇದು, ಎರಡು ಮೂರನೇದು ಅನ್ಸ್ ಎರಡನೇದಿದು ಎರಡನೇ ಸರಿ ಹಾಕಿಸ್ಕೊಂಡಿರೋದು. ಗೊತ್ತಿಲ್ಲ ಎರಡನೇ ಸರಿನೋ ಮೂರನೇ ಸರಿನೋ, ಬಟ್ ಫಸ್ಟ್ನೇ ಸರಿ ಬಂದಾಗ ಬಂದಿದ್ದು ನೆನಪಿದೆ. ನಾನು ಬಾಣತನದಲ್ಲಿದ್ದೆ, ನನ್ನ ಮಗಳು ಮಲ್ಕೊಂಬಿಟ್ಟಿದ್ಲು. ವೀಡಿಯೋ ಯಾರು ಮಾಡ್ತಿದ್ದಾರೆ ಅಂತ ನೆನಪಿಲ್ಲ, ಬಿಟ್ಟರೆ ಒಟ್ಟಿನಾಗ ವೀಡಿಯೋ ಮಾಡಿದ್ದಾರೆ. ಹಾಗೆಯೇ ಹಬ್ಬ ಇರೋದ್ರಿಂದ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ನಾನು ಮುಂಚೆಯಿಂದನೂ ತುಂಬ ನಂಬಿಕೆ ಈ ದೇವರು, ಯಾವಾಗಲೂ ಹೋದರೆ ನಿಮ್ ನಿಂಬೆಹಣ್ಣಿನ ದೀಪ ಹಚ್ಚಿ ಬರ್ತೀನಿ. ಹಾಗೆಯೇ ಮದುವೆ ಆದಾಗಿಂದನೂ ಬರೋದಕ್ಕೆ ಟ್ರೈ ಮಾಡ್ತಿದ್ದೆ, ಆಗ್ತಾನೇ ಇರಲಿಲ್ಲ. ಹಾಗೆಯೇ ಅಲ್ಲೂ ಹೋಗಿ ದೀಪ ಹಚ್ಬಿಟ್ಟು ನಾನು, ನಮ್ಮಣ್ಣ, ಹಸ್ಬೆಂಡು, ನಮ್ಮ ಪಾಪು, ನಮ್ಮ ಅಕ್ಕನ ಮಗಳು ಎಲ್ಲ ಹೋಗಿದ್ದು, ನಾಗು ಎಲ್ಲರೂ ಹೋಗಿದ್ದು. ಮುಂದೆ ಅವ್ರು ಯಾರು ಅಂತ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಇನ್ನು ವೀಡಿಯೋಸ್ ಎಲ್ಲ ಫಸ್ಟಾಗಿ ಹಾಕ್ತೀನಿ ನೋಡೋಣ. ಈ ಥರ ದೃಷ್ಟಿ ತೆಗ್ದು ನಿಂಬೆಹಣ್ಣು ತುಳಿಯೋದಾಗಿರ್ಬೋದು, ಇದೆಲ್ಲ ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಮಂಗಳವಾರ ಶುಕ್ರವಾರ ತಪ್ಪದೇ ಬಂದು ದೀಪ ಹಚ್ಚಿ ಹೋಗ್ತಾಯಿದ್ದೆ, ಐದು ದೀಪ ಹಚ್ಚಿ ಹೋಗ್ತಾಯಿದ್ದೆ. ಅದ್ರದ್ದು ಒಳ್ಳೆ ರಿಸಲ್ಟು ಸಹ ನಾವು ನೋಡಿದ್ದೀವಿ. ಇವತ್ತಿನ ಈ ಸಂಕ್ರಾಂತಿ ಹಬ್ಬದ ಇಷ್ಟೇ ವ್ಲಾಗು. ಇದಾದಮೇಲೆ ಸ್ವಲ್ಪ ಶಾಪಿಂಗಿಗೆಲ್ಲ ಹೊರಗಡೆ ಹೋಗಿದ್ದು.
ಎಲ್ಗೋಗ್ತೀವಿ?
ಎಲ್ಗೋಗ್ತೀಯಮ್ಮ?
ಎಲ್ಗೋಗ್ತೀಯಾ ಚಿನ್ನಿ? ಎಲ್ಗೋಗ್ತೀಯಮ್ಮ?
ಏಯ್ ಬಾರ ಋತಿ ಕರಿ. ಹ್ಮ್
ಇವತ್ತು ನಾವು ಮೂರ್ ಜನ ಸೇರ್ಕೊಂಡು ಫುಲ್ ಎಂಜಾಯ್ ಮಾಡ್ತಾ ಇದೀವಿ.
ಮಾತಾಡ್ತಿದ್ದೀವಿ, ಎಂಜಾಯ್ ಮಾಡ್ತಿದ್ದೀವಿ.
ನೆಕ್ಸ್ಟ್ ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗ್ತೀವಿ, ವಿಡಿಯೋ ಹಾಕ್ತಾ ಹಾಕ್ತೀವಿ ನಾವು ನೋಡಿ.
ಹೋಗ್ತೀವಿ ಹೋಗ್ತೀವಿ ನಾವು.
ಲೈಕ್ ಅಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹ್ಮ್ ಆಮೇಲೆ ಲಾಸ್ಟ್.
ಇನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂವರೆಗೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೊನೆಯವರೆಗೂ ವಿಡಿಯೋ ನೋಡಿ. Thanks for watching.